ಬೇಲೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಸಮಸ್ಯೆ, ಆಂಬ್ಯುಲೆನ್ಸ್ ಸಮಸ್ಯೆ, ಲ್ಯಾಬ್ ಮತ್ತು ಸ್ವಚ್ಛತೆ ಸಮಸ್ಯೆ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆ ಕರವೇ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ವಿಎಸ್ ಭೋಜೇಗೌಡ ನೇತೃತ್ವದಲ್ಲಿ ಆಸ್ಪತ್ರೆಗೆ ಭೇಟಿ ನೀಡಿ ಆಡಳಿತ ಅಧಿಕಾರಿ ಡಾಕ್ಟರ್ ಸುಧಾ ಅವರಿಗೆ ಮನವರಿಕೆ ಮಾಡಿಕೊಟ್ಟರು. ಈ ವೇಳೆ ಮಾತನಾಡಿದ ಅವರು, 100 ಹಾಸಿಗೆಗಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗಾಗಲೇ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಒದಗಿಸುತ್ತಿವೆ. ಅದು ಸಾರ್ವಜನಿಕರಿಗೆ ಸಿಗುವಂತಾಗಬೇಕು. ಇಲ್ಲಿಯ ವ್ಯವಸ್ಥೆಯ ವಿರುದ್ಧ ಈ ಹಿಂದೆ ಪ್ರತಿಭಟನೆ ನಡೆಸಿದಾಗ ಇಲ್ಲಿಯ ಅವ್ಯವಸ್ಥೆಯ ಬಗ್ಗೆ ಮಾಧ್ಯಮದಲ್ಲಿ ಪ್ರಸಾರವಾದ ಹಿನ್ನೆಲೆಯಲ್ಲಿ ಮೈಸೂರು ಕುಟುಂಬ ಮತ್ತು ಆರೋಗ್ಯ ಇಲಾಖೆ ವೈದ್ಯಕೀಯ ವಿಭಾಗದ ಉಪನಿರ್ದೇಶಕರು ಸರಿಪಡಿಸಿರುವ ಬಗ್ಗೆ ಪತ್ರ ಮುಖೇನ ಅಧ್ಯಕ್ಷರಿಗೆ ಮಾಹಿತಿ ನೀಡಿದರೂ ಸಹ ಲ್ಯಾಬ್ಗಳು ಸಂಜೆಯ ಸಮಯದಲ್ಲಿ ಕೆಲಸ ಮಾಡುತ್ತಿಲ್ಲ. ಕೆಲವು ಆಂಬ್ಯುಲೆನ್ಸ್ ಚಾಲಕರು ಒಂದು ದಿನ ಕೆಲಸ ನಿರ್ವಹಿಸಿ 2 ದಿನದ ಹಾಜರಾತಿ ನೀಡುತ್ತಿರುವುದು ಅಲ್ಲದೆ ಎಕ್ಸ್ರೇ ಸಿಬ್ಬಂದಿಗಳು ಇಲ್ಲೇ ಕರ್ತವ್ಯ ನಿರ್ವಹಿಸಬೇಕು. ಆದರೆ ಸ್ಥಳದಲ್ಲಿ ವಾಸ ಇಲ್ಲದೆ ಜಿಲ್ಲಾ ಕೇಂದ್ರದಿಂದ ಬಂದು ಕೆಲಸ ನಿರ್ವಹಿಸುತ್ತಿದ್ದಾರೆ. ಎಲ್ಲಾ ಸಿಬ್ಬಂದಿಗಳಿಗೂ ಸಮವಸ್ತ್ರ ಕಡ್ಡಾಯವಾಗಿ ಇದ್ರೂ ಕೆಲವರು ಇದನ್ನ ಪಾಲಿಸುತ್ತಿಲ್ಲ. ಮಧ್ಯಾಹ್ನದ ವೇಳೆ ಸ್ವಚ್ಛತೆಗಾಗಿ 1 ಗಂಟೆಗಳ ಹೆಚ್ಚು ಕಾಲ ಬಾಗಿಲು ಹಾಕುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಈಗಾಗಲೇ ಸ್ಕ್ಯಾನಿಂಗ್ ಸೆಂಟರ್ ಪ್ರಾರಂಭ ಮಾಡಲು ಎಲ್ಲಾ ರೀತಿಯ ಸಕಲ ಸಿದ್ಧತೆ ಮಾಡಿಕೊಂಡಿದ್ರು. ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಹೊರಗಡೆ ಔಷಧಿಗೆ ಚೀಟಿ ಕೊಡುತ್ತಿರುವುದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಕೂಡಲೇ ಇದರ ಬಗ್ಗೆ ಗಮನ ಹರಿಸಿ ಸರಿಪಡಿಸುವಂತೆ ಮನವಿ ಮಾಡಿದರು. ನಂತರ ಮಾತನಾಡಿದ ಆಸ್ಪತ್ರೆ ವೈದ್ಯಾಧಿಕಾರಿ ಸುಧಾ, ಇಲ್ಲಿ ಇದ್ದಂತಹ ಸಣ್ಣ ಪುಟ್ಟ ಸಮಸ್ಯೆ ಬಗೆಹರಿಸಿದ್ದು, ಎಕ್ಸ್ರೇ ಸಿಬ್ಬಂದಿಗಳಿಗೆ ಎಚ್ಚರಿಕೆ ನೀಡಿ ಕೆಲಸ ಮಾಡುವಂತೆ ಸೂಚನೆ ನೀಡಿದ್ದೇನೆ. ಪ್ರತಿದಿನ 2 ಅವಧಿಗಳಿಗೆ ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದೆ. ಯಾವುದೇ ರೋಗಿಗಳಿಗೆ ಹೊರಗಡೆ ಔಷಧಗಳಿಗೆ ಚೀಟಿ ನೀಡುತ್ತಿಲ್ಲ. ಇರುವಂತಹ ಆಂಬ್ಯುಲೆನ್ಸ್ ಚಾಲಕರು ಸರಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಅವರಿಂದ ಯಾವುದೇ ಗೊಂದಲ ಆದಲ್ಲಿ ನಮ್ಮ ಗಮನಕ್ಕೆ ತರಲು ಸೂಚನೆ ನೀಡಿದ್ದೇನೆ. ಹೆಚ್ಚುವರಿಯಾಗಿ ಬೆಡ್ಗಳ ವ್ಯವಸ್ಥೆ ಮಾಡಲಾಗಿದ್ದು, ಲ್ಯಾಬ್ ಸಮಸ್ಯೆ ಆಗದಂತೆ ಕ್ರಮ ವಹಿಸಲಾಗುತ್ತೆ ಎಂದರು.
ಹಾಗಾಗಿ ಚಾಲನೆ ಆಗಿಲ್ಲ ಅಂತ ಹೇಳಿದ್ದಾರೆ. ಆಸ್ಪತ್ರೆ ವೈದ್ಯಾಧಿಕಾರಿಗಳು ಇಲ್ಲೇ ಕಡ್ಡಾಯವಾಗಿ ವಾಸ ಮಾಡ್ತಿದ್ದಾರೆ ಬೇಲೂರಲ್ಲಿ ಅನ್ನೋದು ಒಂದು. ಆಮೇಲೆ ಹೊರಗಡೆಗೆ ಏನು ಬರಿತಾ ಇಲ್ಲ, ನಾವು ಮಾಡಿಸ್ಕೊಂಡಿದ್ವಿ, ಎಲ್ಲ ಮುಂಜಾಗ್ರತೆ ಕ್ರಮವನ್ನು ಕೈಗೊಂಡಿದ್ವಿ. ನೀವು ಹಾಕಿರೋ ಅಂತ ಹಾಸ್ಪಿಟಲ್ ಅಂದ್ರೆ ನೀವು ಬಿಟ್ರೆ ನೆಕ್ಸ್ಟ್ ಶಶಿಕಲಾ ಇರ್ಬೋದು, ರವಿಶಂಕರ್ ಇರ್ಬೋದು, ಅವರೆಲ್ಲ ಇಲ್ಲಿ ಇದು ತಗೊಂಡು ಸ್ಟೆಪ್ ತಗೊಂಡು ಕೆಲಸ ಮಾಡಬೇಕು ನಿಮ್ಮ ಅಂಡರ್ ಒಳಗಡೆ ಅಂದ್ರೆ ಅವ್ರು ಯಾರು ಸರಿಯಾದಂತ ಡ್ಯೂಟಿ ಮಾಡ್ತಿಲ್ಲ ಅಂತ ನಮ್ಗೆ ಬಂದಿರೋ ಅಂತ ಇಷ್ಟು ಕಂಪ್ಲೇಂಟ್ಗಳಿದ್ದಾವೆ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಿ ಅಂತೀರಿ? 4 ಗಂಟೆಯ ನಂತರ ಮಾಡ್ತಿಲ್ಲ, ಯಾಕೆ 4 ಗಂಟೆ ನಂತರ ಪೇಷಂಟ್ ಬರಲ್ಲ?
4 ಗಂಟೆ ಅಲ್ಲ, ಒಂದೊಂದೇ ಕೇಳಿ.
ಅಲ್ಲ, ನಾನು ಬೇಡ ಕೊಟ್ಟಿ. ಹಾ, ಈಗ ಮಾಡ್ತಿಲ್ಲ ಅಂತ. ಅಕಸ್ಮಾತ್ ಎಮರ್ಜೆನ್ಸಿ ಆಂಬುಲೆನ್ಸ್ ಡ್ರೈವರ್ಗಳು ಎಮರ್ಜೆನ್ಸಿ ಅಂದ್ರೆ ಇಲ್ಲೇ ಇರಬೇಕು ಅಲ್ವಾ? ಈಗ ಕಾಯಿಲೆ ಆಗ್ಲಿ ಆಕ್ಸಿಡೆಂಟ್ಗಳಾಗ್ಲಿ ಅವ್ರನ್ನ ಕೇಳಿ ಇದು ಮಾಡೋಕ್ಕಾಗಲ್ಲ. ಮತ್ತೆ ದಿಢೀರಂತ ನಾವು ಫೋನ್ ಮಾಡಿದ್ರೆ ಯಾವ ಆಂಬುಲೆನ್ಸ್ ಕಳಿಸ್ತೀರಿ? 3 ಆಂಬುಲೆನ್ಸ್ಗಳಿದೆ ನಿಮ್ಮಲ್ಲಿ. ನಗು ಮಗು ಅಂದ್ಬಿಟ್ರೆ 2 ಗೌರ್ಮೆಂಟ್ ಐತಿ.
ನಗು ಎರಡು
ನಮ್ಮ ನರ್ಸ್ಗಳದ್ದು ಕೊರತೆ ಇದೆ ಅಂತ ಹೇಳಿ ಅಂತೀರಿ.
ಇಲ್ಲ, ಕೊರತೆ ಇಲ್ಲ.
ಅಲ್ಲ, ನಾವು ಕೇಳಿದಾಗ ಕೊರತೆ ಇದೆ ಅಂತೇಳಿ. ಇಲ್ಲಿರೋಂಥ ನರ್ಸನ್ನೇ ನೀವು ಯಾರು ಭಾವನಾ ಅನ್ನೋರ್ನ ಹನಿಕೆಗೆ ಡೆಪ್ಟೇಷನ್ ಮೇಲೆ ಕಳ್ಸಿದ್ರಿ. ಆಮೇಲೆ ಒಬ್ರು ಗೀತಾ ಅನ್ನೋ ನರ್ಸ್ನ ಮಂಗಳೂರಿಗೆ ಕಳ್ಸಿದ್ರಿ. ಅವ್ರ ಸಂಬಳ ಇಲ್ಲೇ ಆಗ್ತಿದೆ, ಬೇಲೂರಲ್ಲಿ ಸ್ಯಾಲರಿ ಆಗುತ್ತೆ, ಮಂಗಳೂರಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂತೇಳಿ ರಿಪೋರ್ಟ್ ಇದೆ. ವರ್ಕ್ ಮಾಡ್ತಿದ್ದಾರೆ ಅಂತ ಯಾರು ಇದುವರೆಗೂ 24ರಲ್ಲಿ ಇಲ್ಲಿ ಅಂದ್ರೆ ಕೆಲವೊಂದು ಆಸ್ಪತ್ರೆಯಲ್ಲಿ ಅಂತ ಹೇಳಿ ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ. ಅದರಲ್ಲಿ ಅದು ಮತ್ತೆ ಡೆಂಗ್ಯೂ ಮತ್ತೆ ಲ್ಯಾಬ್ಗಳಿಂದ ಹೊರಗಡೆಗೆ ಬರ್ತಿದ್ರಿ, 800ರಿಂದ 900 ರೂಪಾಯಿ ಫೀಸ್ ಆಗ್ತಿದೆ, ಅದನ್ನ ನೀವು ಇಲ್ಲಿ ಮಾಡ್ತಾ ಇಲ್ಲ, ಇಲ್ಲೇ ಮಾಡಬೇಕು ಅನ್ನೋದು. ಹೊರಗಡೆ ಬರ್ತಿದ್ರಿ, ಅದನ್ನ ಮಾಡಬಾರ್ದು ಅಂತ ಕೇಳಿದ್ವಿ. ಅಂಗಡಿಯಲ್ಲಿ ಬಿಸಿ ನೀರಿಲ್ಲ ಅಂತ ಹೇಳಿ ಇದು ಮಾಡಿದ್ವಿ. ಆಮೇಲೆ ಸ್ಕ್ಯಾನಿಂಗು ಬಂದು 5 ವರ್ಷ ಆದ್ರು ಇದುವರೆಗೂ ಅದು ಚಾಲನೆ ಸಿಕ್ಕಿಲ್ಲ ಅನ್ನೋದನ್ನ ಒಂದು ಕಂಪ್ಲೇಂಟ್ ಮಾಡಿದ್ವಿ. ಆಮೇಲೆ ಆಸ್ಪತ್ರೆ ಬೆಡ್ ಮತ್ತು ದಿಂಬುಗಳ ಬಗ್ಗೆ ಕಂಪ್ಲೇಂಟ್ ಮಾಡಿದ್ವಿ.
4:30 ತನಕ. ಡೆಂಗ್ಯೂ ಟೈಮಲ್ಲಿ ಏನು ಮಾಡಿದ್ವಿ, 8 ಗಂಟೆವರೆಗೂ ಮಾಡಬೇಕು ಅಂತ ಇದ್ದಾಗ ನಾವು ಅಲ್ಲಿ ತನಕ ಮಾಡಿದ್ವಿ. ಕರ್ನಾಟಕದ ಅದು ಆದೇಶ ಬಂತು, ಅದ್ರ ಪ್ರಕಾರ 8 ಗಂಟೆವರೆಗೂ ಮಾಡಿದ್ವಿ. ಈಗ ಅವರೇ ಹೇಳಿದ್ರು, 8 ಇವಾಗ ಡೆಂಗ್ಯೂ ಫೀವರ್ ಅಂತ ಮಾಮೂಲಿ 9 to 4:30 ಮಾಡಿ ಅಂತ. ಇದರಲ್ಲಿ ಒಬ್ಬರು ಕಿರಣ್ ಅನ್ನೋರು ಹೆಡ್ ಕ್ವಾರ್ಟರ್ಸಲ್ಲಿದ್ದಾರೆ ಮತ್ತು ಜಯಶ್ರೀ ಅನ್ನೋರು ಹೆಡ್ ಕ್ವಾರ್ಟರ್ಸಲ್ಲಿದ್ದಾರೆ. ಸೊ ಅವರಿದ್ದಾಗ ಇದನ್ನು ಹಾಕ್ತೀವಿ ನಾವು ರೋಸ್ಟ್ರು. ಸಂಡೇ ದಿನ ಎಲ್ಲರೂ ಬರಲ್ಲ ಸರ್. ಐದು ಜನ, ಈಗ ಐದು ಜನ ಇದ್ದಾರೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಗ್ರಾಮ್ ಮೇಲೆ ಅವರಿದ್ದಾರೆ ವರ್ಕ್. ಸೊ ಸಣ್ಣ ಅವರು 9 ಗಂಟೆಗೆ ಬಂದು ಬಾಗಿಲು ತೆಗೆದು ಅವ್ರ ಪೇಷಂಟ್ ನೋಡ್ಲಿಕ್ಕೆ ನಾನು ವ್ಯವಸ್ಥೆ ನಾನು ಬಂದಮೇಲೆ ಅದು ಮಾಡಿದ್ದು.
ಇವ್ರು ಇಲ್ಲ.
ಆಮೇಲೆ ಪ್ರತಿ ತಿಂಗಳು ಏನದು ಸ್ವಚ್ಛ ಅದು ಮೆಟೀರಿಯಲ್ಸ್ ಇದೆ, ತಾವು ನೋಡ್ಬೋದು.
60
ಈಗಲೇ ನಾವು ಬೇಕಾದ್ರೆ ಕರ್ಕೊಂಡು ಹೋಗಿ ತೋರಿಸ್ತೀನಿ, ಬರುತ್ತೆ. ಅದನ್ನ ಅಷ್ಟು ಖಂಡಿತ ಆಗುತ್ತೆ.
ಅಷ್ಟು ಹೆಚ್ಚು ಆಗುತ್ತಾ? ಅಷ್ಟು ಮೆಟೀರಿಯಲ್ ಪೆನಾಯಿಲ್ ಇರ್ಬೋದು, ಪರಕೆಗಳಿರ್ಬೋದು, ಇದಕ್ಕೆ ಉಪಯೋಗಿಸಂತದ್ದು ಏನು ಉಪಯೋಗ? ಅದ್ ಬಿಟ್ಟರೆ ಏನು ಉಪಯೋಗಿಸ್ತಾರೆ?
ಅಷ್ಟೇ. ಈಗ ನೋಡಿ, ಇಷ್ಟು 100 ಬೆಡೆಡ್ ಹಾಸ್ಪಿಟ್ಲ್ ಪ್ಲಸ್ ನಾವೇನ್ ಮಾಡಿದ್ವಿ ಅಂದ್ರೆ ಅನದರ್ ನೈನ್
ನಮ್ಮಲ್ಲಿ ಹಾಗಿಲ್ಲ. ಏಕೆಂದ್ರೆ ನಾನು ಈಗ ನೀವು ನೋಡಿದೀನಿ, ಇಡೀ ಬೇಲೂರು ಏನು ದೇವಸ್ಥಾನದ ರೋಡ್ ಇದೆ, ಇಡೀ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಗಳೆಲ್ಲ ಸ್ವಂತ ಕ್ಲಿನಿಕ್ ಮಾಡ್ಕೊಂಡಿದ್ದಾರೆ. ನೀವು 12:45 ಅಂದ್ರು ಅಲ್ಲಿ ಅವೈಲಬಲ್ ಇರ್ತಾರೆ, 4:30ಗೂ ಅವೈಲಬಲ್ ಇರ್ತಾರೆ.
ಸರ್, ನೀವು ಆ ಥರ ಇದ್ರೆ
ಅಲ್ಲ, ಹೇಳಿದ್ ನಾನು ಅಲ್ಲ, ನೀವು ಅವ್ರ ಪರ್ಸನಲ್ ಅಲ್ಲ, ಅವ್ರು ಮಾಡ್ಕೊಳ್ಳಿ. ನಾವು ಕೇಳೋದೇನಂದ್ರೆ ನೀವು ಬಂದು ಜಾಯಿನ್ ಆದ್ಮೇಲೆ ಇನ್ನೊಬ್ರಿಗೆ ರಿಲೀವ್ ಆಗಿ, ಆಯ್ತಾ, ನಿಮ್ ಡ್ಯೂಟಿ ಬಿಟ್ಕೊಡಿ. ಅವ್ರು ಬರೋಕ್ಕಿಂತ ಮುಂಚೆನೆ ನಾನು ಡ್ಯೂಟಿ ಮುಗೀತು ಅಂತ ಹೇಳುವಾಗ ಅವ್ರು ಬರೋದು ಲೇಟ್ ಆದ್ರೆ ಆ ಮಧ್ಯದಲ್ಲಿ ಆಗಂತ ಅನಾಹುತಗಳಿಗೆ ಜವಾಬ್ದಾರಿ ಆಸ್ಪತ್ರೆ ಆಗ್ಬೇಕಾಗ್ತದೆ.
ಈ ಹಿಂದೆ ನೀವು ಹೇಳ್ದಂಗೆ ಆ ಥರ ಆಗಿತ್ತು ಸರ್, ಈ ಹಿಂದೆ ಆಗಿತ್ತು. ಈಗ ಏನಾಗಿದೆ ಅಂದ್ರೆ, ಫಸ್ಟ್ ಆಫ್ ಆಲ್ ಅವ್ರಿಗೆ 4:30 ಮೇಲೆ ಆಫ್ಟರ್ there hospital hours, ಅಂದರೆ ಹಾಸ್ಪಿಟಲ್ ಟೈಮ್ ಮುಗಿದ್ಮೇಲೆ ಪ್ರೈವೇಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಸುಪ್ರೀಂ ಕೋರ್ಟ್ ಅದೊಂದು ಪರ್ಮಿಷನ್ ಇದೆ ಸರ್. ಅದ್ರ ಮೇಲೆ 4:30 ಮೇಲೆ ಮಾಡ್ತಾರೆ ಅವರು. ಅವ್ರಿಗೆ ನಾನು
ರವಿ. ಹಾಂ.
ಲ್ಯಾಬ್ ವಿಚಾರವಾಗಿ ಸಾಕಷ್ಟು ಕಂಪ್ಲೇಂಟ್ ಬರ್ತಿದ್ದಾವೆ, ಆಯ್ತಾ? ಲ್ಯಾಬಲ್ಲಿ ಸಮಯಕ್ಕೆ ಸರಿಯಾಗಿ ರಕ್ತ ಪರೀಕ್ಷೆ ಆಗಲಿ, ಆಮೇಲೆ ಡೆಂಗ್ಯೂ ಇದ್ದಾಗಿರ್ಬಾರ್ದು, ಆಮೇಲೆ ಇದು ಕಾಯಿಲೆಗಳಿಗೆಲ್ಲ ಸರಿಯಾದಂಥ ಟೆಸ್ಟ್ ಮಾಡ್ತಿಲ್ಲ, ಡಾಕ್ಟರ್ಗಳು ಹೊರಗಡೆ ಬರೀತಾರೆ ಅಂತೇಳಿ ಕಂಪ್ಲೇಂಟ್ ಇತ್ತು. ಅದನ್ನು ಸಾಲ್ವ್ ಮಾಡಿದ್ವಿ ಅಂತೇಳಿ ನನಗೆ ಮೇಲಿದೆ. ಅದಕ್ಕೆ ಒಂದ್ಸರಿ ಈಗ ನೀವು ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಇರ್ತೀರಿ?
9ಗೆ ಬರ್ತೀವಿ.
ಬೆಳಿಗ್ಗೆ 9ರಿಂದ
1 ಗಂಟೆ ತನಕ. ಆಮೇಲೆ ಮತ್ತೆ 2 ಗಂಟೆಗೆ ಓಪನ್ ಮಾಡ್ತೀವಿ. ಅದಾದ್ಮೇಲೆ 4:30, 5 ಗಂಟೆ.
ಯಾಕೆ ಡೈಲಿ ಅಷ್ಟಕ್ಕೆ ಮಾಡ್ತೀರಾ?
ಗೌರ್ಮೆಂಟ್ 4:30.
4:30.
ಅದಾದ್ಮೇಲೆ
ಡೈಲಿ ರೆಗ್ಯುಲರ್
ರೆಗ್ಯುಲರ್ 4:30ಗೆ. ಅದಕ್ಕಿಂತ ಮುಂಚೆ 4 ಗಂಟೆಗೆ ಎಲ್ಲ ನಡೀತಾನೆ ಇರ್ತವೆ.
ಎಕ್ಸರ್ಸೈಸ್ ಅಂತೀರಾ?
ಅದಕ್ಕೆ ಕೇಳಿದೆ. ಯಾಕೆಂದ್ರೆ ಸುಮಾರು ಪೇಷಂಟ್ಗಳು ಬಂದಾಗ ಹೇಳ್ತಿದ್ರು 4:30, 4, ಅದರಲ್ಲೂ ರುಮಾನ್ ಅವ್ರು ಇರೋದೇ ಇಲ್ಲ, ರಮೇಶ್ ಅವ್ರು ಇರ್ತಾರೆ ಅಂತ.
4:30 ಮೇಲೆ ಯಾರು ಇರೋದಿಲ್ಲ ಸರ್.
ಯಾರು ಇರೋದಿಲ್ಲ. ನೀವು ಎಲ್ಲಿಂದ ನೀವು ಎಲ್ಲಿಂದ ಅಪ್ ಡೌನ್?
4 ಗಂಟೆ ಒಳಗಡೆ. ಹಾಸನಿಂದ.
ಹಾಸನ.
4:30.
ನೀವು ಬೇಲೂರಲ್ಲಿಲ್ಲ?
4:30 ಒಳಗಡೆ.
ಅಲ್ಲಲ್ಲ, ನನಗೆ ಅದು ಬೇಕಿತ್ತು, ನೀವು ಎಲ್ಲಿಂದ ಬರ್ತೀರಿ ಅಂತ ಅಲ್ವಾ? ಈಗ ವರ್ಕ್ ಮಾಡೋದು ಬೇಲೂರಲ್ಲಿ, ಅಪ್ ಅಂಡ್ ಡೌನ್ ಹಾಸನಿಂದ ಮಾಡುತ್ತೆ. ಇರಬೇಕು ವಾಸ ಅಂತೇಳಿ ಲೆಟರ್ನು ಕಳಿಸಿದೆ. ಎಲ್ಲರೂ ಇಲ್ಲೇ ಇದ್ದಾರೆ ಅಂತೇಳಿ ನಿಮ್ಮ THO.